Sidlaghatta ವಿಧಾನಸಭಾ ಕ್ಷೇತ್ರದ ತಲಕಾಯಲ ಬೆಟ್ಟದ ಶ್ರೀ ಭೂನೀಳಾ ಸಮೇತ ವೆಂಕಟರಮಣ ಸ್ವಾಮಿ ದೇವರ ದರ್ಶನ ಪಡೆಯಲು ಬಂದಿದ್ದ ಯದುಗಿರಿ ಯತಿರಾಜ ಮಠದ ನಲವತ್ತೊಂದನೇ ಪೀಠಾಧಿಪತಿ ನಾರಾಯಣ ರಾಮಾನುಜ ಜಿಯರ್ ಸ್ವಾಮಿಗಳ ಆಶೀರ್ವಾದ ಪಡೆದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡ ಪುಟ್ಟು ಆಂಜಿನಪ್ಪರವರು ಮುಖಂಡರ ಮತ್ತು ಅರ್ಚಕರ ಬೇಡಿಕೆಯಂತೆ ತಲಕಾಯಲ ಬೆಟ್ಟದ ಮೇಲಕ್ಕೆ ಕುಡಿಯುವ ನೀರು ಸರಬರಾಜು ಮಾಡಲು ಸ್ಟೀಲ್ ಪೈಪ್ಲೈನ್ ಮತ್ತು ದೇವಾಲಯದ ಮುಂಭಾಗ ಸ್ಟೀಲ್ ಸೀಟ್ಸ್ ಹಾಕಿಸಲು ಹೇಳಿದ್ದರು. ಅದರಂತೆ ಎರಡು ಕಾಮಗಾರಿಗಳು ಪೂರ್ತಿಯಾಗುತ್ತಿದ್ದಂತೆ ಬೆಟ್ಟದ ಮೇಲೆ ನೆಲೆಸಿರುವ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಭಕ್ತಾದಿಗಳು ವಾಹನಗಳಲ್ಲಿ ಹೋಗಿ ದೇವರ ದರ್ಶನ ಪಡೆಯಲು ಅನುಕೂಲವಾಗುವಂತೆ ಬೆಟ್ಟದ ಮೇಲಕ್ಕೆ ಹೊಸದಾಗಿ ರಸ್ತೆ ಅಭಿವೃದ್ಧಿಪಡಿಸಲು ಐದು ಲಕ್ಷ ರೂಪಾಯಿ ಹಣ ನೀಡಲು ಹೇಳಿದ್ದರು. ಅದರಂತೆ ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಲು ಮೊದಲನೇ ಕಂತಿನಲ್ಲಿ ಒಂದೂವರೆ ಲಕ್ಷ ರೂಪಾಯಿಗಳ ಚೆಕ್ ಮುಖಂಡರಿಗೆ ನೀಡಿದರು. ಇದೇ ಸಮಯದಲ್ಲಿ ಚಂದಗಾನಹಳ್ಳಿ ಗ್ರಾಮದ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಾಲಯದ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರನ್ನು ಗ್ರಾಮಸ್ಥರು ಕೇಳಿದಾಗ ಗ್ರಾಮಕ್ಕೆ ಭೇಟಿ ನೀಡಿ ಎರಡು ಲಕ್ಷ ರೂಪಾಯಿಗಳು ನೀಡುವುದಾಗಿ ಭರವಸೆ ನೀಡಿದ್ದರು. ಅದರಂತೆ ಎರಡು ಲಕ್ಷ ರೂಪಾಯಿಗಳ ಚೆಕ್ ಚಂದಗಾನಹಳ್ಳಿ ಗ್ರಾಮಸ್ಥರಿಗೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ಅಶ್ವತ್ಥರೆಡ್ಡಿ, ಬಿಸಿ ನರಸಿಂಹರೆಡ್ಡಿ, ನಾರಾಯಣರೆಡ್ಡಿ, ಅಕ್ಕಲಪ್ಪ, ಚಂದಗಾನಹಳ್ಳಿ ಗ್ರಾಮದ ನಿವೃತ್ತ ಶಿಕ್ಷಕ ಭೈರಪ್ಪ, ಚೌಡರೆಡ್ಡಿ, ಸದಸ್ಯ ಮಂಜುನಾಥ್, ಶ್ರೀನಿವಾಸ್ ರೆಡ್ಡಿ, ಕೃಷ್ಣಪ್ಪ, ಮುನಿರಾಜು ಅರ್ಚಕರು ಸೇರಿದಂತೆ ಅನೇಕ ಮುಖಂಡರು ಹಾಗೂ ಭಕ್ತಾದಿಗಳು ಇದ್ದರು.
ನಿರ್ಮಾಣ ಮಾಡ್ತಾವ್ರೆ. ಅವರ ಕೋರಿಕೆ, ಪಾಪ ಅವರ ಏನು ನಂಬಿಕೆ ಇದೆಯಲ್ಲ, ನಂಬಿಕೆಗೆ ನಾವು ಗೌರವ ಕೊಡಬೇಕು. ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು. ಊರಿಗಿರೋಂಥದ್ದು ಒಂದು ದೇವಸ್ಥಾನ. ಭಾಳ ಕಷ್ಟಪಟ್ಟು ಎಲ್ಲ ರೈತಾಪಿ ವರ್ಗ, ಕೆಲಸ ಮಾಡೋಂಥ ವರ್ಗ ಎಲ್ಲ ಮಾಡ್ತಾ ಇರೋಂಥದ್ದು. ಅದಕ್ಕೆ ನಾವು ಸಹ ಕೈ ಜೋಡಿಸಿ ಒಂದು ಎರಡು ಲಕ್ಷ ರೂಪಾಯಿ ಅವರ ದೇವಸ್ಥಾನದ ಕೆಲಸಕ್ಕೆ ಅನುಕೂಲ ಆಗಲಿ ಅಂತೇಳಿ ಕೊಡ್ತಾ ಇದ್ದೀವಿ. ಒಳ್ಳೆಯದಾಗಲಿ. ನೀವು ರಸ್ತೆ ಕೆಲಸ ಪ್ರಾರಂಭ ಮಾಡಿರಿ. ಅದಕ್ಕೆ ಐದು ಲಕ್ಷ ಹೇಳಿದ್ವಿ, ಈಗ ಒಂದೂವರೆ ಲಕ್ಷ ನಾವು ಈಗ ನಿಮ್ಗೆ ಅಡ್ವಾನ್ಸ್ ಕೊಡ್ತೀವಿ. ಸಹ ಸನ್ನಿಧಾನದಲ್ಲಿ ಜಗದ್ಗುರುಗಳು ಶ್ರೀಮದ್ ರಾಮಾನುಜಾಚಾರ್ಯರ ಭಕ್ತರು, ಅವರ ಅನುಯಾಯಿಗಳು ಆದಂಥ ಶ್ರೀ ಶ್ರೀ ಯತಿರಾಜ್ ಮಹಾಸ್ವಾಮಿಗಳು ಇವತ್ತು ನಮ್ಮ ಕ್ಷೇತ್ರಕ್ಕೆ, ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಬಂದು, ಅಬ್ಲೂಡಿಗೆ ಬಂದು, ಅಲ್ಲಿಂದ ತಲಕಾಯಲ ಬೆಟ್ಟ ದೇವಸ್ಥಾನಕ್ಕೆ ಬಂದು ಸ್ವಾಮಿಯ ದರ್ಶನ ಪಡ್ಕೊಂಡು, ಬೆಟ್ಟದ ಮೇಲೆ ನೆಲೆಸಿರೋಂಥ ಶ್ರೀ ಸ್ವಾಮಿಯ ದರ್ಶನ ಸಹ ಪಡ್ಕೊಂಡಿರೋಂಥದ್ದನ್ನು ನಾವು ಇವತ್ತಿನ ದಿನ ಅವರ ಆಶೀರ್ವಚನ ಇಲ್ಲಿ ಬೆಟ್ಟದ ಮೇಲೆ ಪಡೆದುಕೊಂಡಿರ್ತೀವಿ. ಅವರ ಪಾದಸ್ಪರ್ಶದಿಂದ ಈ ಕ್ಷೇತ್ರ ನಮ್ಮೆಲ್ರಿಗೂ ಸಹ ಒಂದು ಆಶೀರ್ವಚನದಿಂದ ನಮ್ಮೆಲ್ರಿಗೂ ಸಹ ನವ ಶಕ್ತಿ ಚೈತನ್ಯ ಎಲ್ಲನೂ ಸಹ ಬಂದಿದೆ. ಅದ್ರ ಜೊತೆಗೆ ಇಲ್ಲಿನ ಎಲ್ಲ ಸಾರ್ವಜನಿಕರಿಗೆ ಒಳಿತಾಗಬೇಕು. ದೇವರು ಬೆಟ್ಟದ ಮೇಲೇನೂ ಸಹ ನೆಲೆಸಿರ್ತಾರೆ. ತಿರುಪತಿಲಿ ಎಲ್ಲರೂ ಸಹ ಹೋಗಿ ದರ್ಶನ ಮಾಡೋದಕ್ಕೆ ಆ, ಶಕ್ತಿ ಇರೋಂಥವ್ರು ಹೋಗ್ತಾರೆ, ಇಲ್ಲದೆ ಇರೋಂಥವ್ರು ಹೋಗ್ತಾರೆ. ನಿಮ್ಮ ನೀವೆಲ್ಲಿದ್ದೀರೋ ಅಲ್ಲೇ ನನ್ನ ದರ್ಶನ ಮಾಡ್ತೀವಿ ಅನ್ನೋ ಒಂದು ಸಂಕಲ್ಪದೊಂದಿಗೆ ಆ, ವೆಂಕಟರಮಣ ಸ್ವಾಮಿ ಇಲ್ಲಿ ತಲಕಾಯಲ ಬೆಟ್ಟದಲ್ಲೂ ಸಹ ಬಂದು ನೆಲೆಸಿರೋಂಥದ್ದು ನನಗೆ ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ಸದಾ ಭಗವಂತ ನಿಮ್ಮ ಜೊತೆ ಇರ್ತಾರೆ. ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಒಳ್ಳೇದಾಗ್ತದೆ. ಅವನ್ನ ನಂಬಿ ಅವನ್ನ ಆರಾಧನೆ ಮಾಡಿ ಅವನ ಸನ್ನಿಧಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಾಗ ನಿಮಗೆ ಶುಭ ಹಾರೈಸ್ತಾನೆ ಭಗವಂತ ಅಂತೇಳಿ ನಮಗೆ ಆಶೀರ್ವಚನ ಮಾಡಿರ್ತಾರೆ. ಅದ್ರ ಜೊತೆಗೆ ನಾವು ಹಿಂದಿನಿಂದನೂ ಸಹ ಮಾತಾಡ್ತಾ ಬಂದಿರ್ತೀವಿ. ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರೋದಕ್ಕೆ ರಸ್ತೆ ವ್ಯವಸ್ಥೆ ಅನುಕೂಲ ಇಲ್ಲದೆ ಇರೋಂಥದ್ದು. ಅವರು ಸಹ ಇದನ್ನ ಮನಗೊಂಡು ಮೆಟ್ಲು ಹತ್ತಿ ಎಂಬತ್ತು ವರ್ಷ ಇಳಿ ವಯಸ್ಸಿನಲ್ಲೂ ಸಹ ಸ್ವಾಮಿಗಳು ಬೆಟ್ಟನ ಹತ್ತಿ ಬಂದು ದೇವರ ದರ್ಶನ ಪಡ್ಕೊಂಡು ನಮಗೆ ಒಂದು ಶುಭನ ಇಲ್ಲಿ ಹಾರೈಸಿ ಶೀಘ್ರವಾಗಿ ರಸ್ತೆನ ಮಾಡಿ, ಆ ರಸ್ತೆ ಆದ ಕೂಡಲೇ ನಾನು ಮತ್ತೊಮ್ಮೆ ಬಂದು ಇಲ್ಲಿ ದೇವರ ದರ್ಶನ ಪಡ್ಕೊಳ್ತೀನಿ. ಸುಗಮವಾಗಿ ರಸ್ತೆ ಆಗ್ತದೆ, ನೀವು ಅದರಲ್ಲಿ ಯೋಚನೆ ಮಾಡಬೇಡಿ, ಪ್ರಯತ್ನ ಮಾಡಿ, ಅದಕ್ಕೆ ಒಂದು ಪ್ರಯತ್ನ ಮಾಡಿ ಪ್ರಾರಂಭ ಮಾಡಿ ಅಂತ ಹೇಳಿರ್ತಾರೆ. ಆ ಹಿಂದೆನೂ ಸಹ ರಸ್ತೆ ಅಭಿವೃದ್ಧಿ ಕೆಲಸ ವಿಚಾರವಾಗಿ ನಾನು ಐದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ವಿ. ಗುರುಗಳು ಬಂದಿರೋದ್ರಿಂದ ಇವತ್ತು ಅವರ ಒಂದು ಆಶೀರ್ವಚನದಂತೆ ಈಗ ಒಂದೂವರೆ ಲಕ್ಷ ಚೆಕ್ನ ಇಲ್ಲಿನ ಒಂದು ರಸ್ತೆ ಅಭಿವೃದ್ಧಿ ಮಂಡಳಿ ಏನಿದೆ, ನಮ್ಮ ಮುಖಂಡರು ತಾಲೂಕು ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯತಿ ಮುಖಂಡರುಗಳು ಅವ್ರಿಗೆ ಹಸ್ತಾಂತರ ಮಾಡೋಂಥದ್ದು ಇವತ್ತು ಆಗ್ತದೆ. ಅದರ ಜೊತೆಗೆ ಹಿಂದೆ ನಾವು ಬಂದಾಗ ಇಲ್ಲಿ ರಸ ನೀರಿನ ಸೌಕರ್ಯ ಭಾಳಷ್ಟು ಅನಾನುಕೂಲವಾಗಿತ್ತು. ಆ ಕೆಳಗಡೆಯಿಂದನೂ ಸಹ ನೀರನ್ನ ಪಂಪ್ ಮಾಡಿಕೊಂಡು ಇಲ್ಲಿ ನೀರಿನ ಸೌಕರ್ಯ ಮಾಡಿಕೊಂಡು ನೀರಿನ ತೊಟ್ಟಿಗೆ ನೀರು ಪಂಪ್ ಮಾಡಿ ಎಲ್ರಿಗೂ ಸಹ ಸಾರ್ವಜನಿಕರಿಗೆ ಈಗ ಕುಡಿಯೋ ನೀರಿನ ಸೌಕರ್ಯ ಆಗಿರೋಂಥದ್ದು. ಮತ್ತು ದೇವತಾ ಕಾರ್ಯಗಳಿಗೂ ಸಹ ನೀರು ಸೌಕರ್ಯ ಇಲ್ಲಿ ಬೇಕಾಗಿದ್ದರಿಂದ ಈಗ ಅದು ಅನುಕೂಲ ಆಗಿರೋಂಥದ್ದು. ಮತ್ತು ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ ಮತ್ತು ಲಕ್ಷ್ಮೀ ದೇವಸ್ಥಾನ ಮುಂಭಾಗದಲ್ಲೂ ಸಹ ಮೇಲ್ಛಾವಣಿ ಇರಲಿಲ್ಲ, ಅದನ್ನು ಸಹ ಮಾಡಿಕೊಡ್ಬೇಕು ಅಂತೇಳಿ ಇಲ್ಲಿನ ಭಕ್ತಾದಿಗಳು ನಮ್ಮ ಮುಖಂಡರು ಹೇಳಿದಾಗ ಅದನ್ನು ಸಹ ಮಾಡಿಕೊಟ್ಬಿಡಿ, ಇಲ್ಲಿ ನಿಂತ್ಕೊಂಡಾಗ ಸ್ವಲ್ಪ ನೆರಳಿರ್ತದೆ, ಎಲ್ಲರೂ ಸಹ ಇಲ್ಲಿ ಸೇರ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ ಅಂತೇಳಿ ಆ ಕೆಲಸನೂ ಸಹ ಪೂರೈಸಿದ್ವಿ. ಇವತ್ತು ಗುರುಗಳು ನಮ್ಮ ಯತಿರಾಜ ಮಹಾಸ್ವಾಮಿಗಳು ಬಂದು ಇವತ್ತು ಇಲ್ಲಿ ಇದನ್ನೆಲ್ಲನೂ ನೋಡಿದಾಗ ನಮಗೂ ಸಹ ಒಂದು ಸಂತೋಷ ಆಯಿತು. ಅವರ ಒಂದು ಪಾದಸ್ಪರ್ಶದಿಂದ ಮತ್ತಷ್ಟು ಈ ಕ್ಷೇತ್ರ ಪ್ರಖ್ಯಾತಿ ಹೊಂದಬೇಕು, ಭಕ್ತರನ್ನ ಆಕರ್ಷಣೆ ಮಾಡಬೇಕು, ಎಲ್ಲ ಭಕ್ತರು ಬಂದು ಈ ಬೆಟ್ಟದ ಮೇಲೆ ನೆಲೆಸಿರುವಂಥ ವೆಂಕಟರಮಣ ಸ್ವಾಮಿನ ದರ್ಶನ ಮಾಡಿಕೊಂಡು ಅವರ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಂಡು ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಸಹ ನಾನು ಕೋರ್ತಾ, ಎಲ್ಲರೂ ಸಹ ಈ ರಸ್ತೆ ಅಭಿವೃದ್ಧಿ ಕೆಲಸಕ್ಕೆ ಕೈ ಜೋಡಿಸ್ಬೇಕು. ತಾಲೂಕಿನಾದ್ಯಂತ ಪ್ರತಿಯೊಬ್ಬರು ಸಹ ತಮ್ಮ ಕೈಲಾದಷ್ಟು ಒಂದು ರೂಪಾಯಿ ಆಗುತ್ತೋ ಒಂದು ಲಕ್ಷ ಆಗುತ್ತೋ, ಅವರು ಇಲ್ಲ ಏನೂ ಕೊಡೋಕ್ಕಾಗಿಲ್ಲ ಅಂದರೆ ಅಲ್ಲಿ ಬಂದು ನಿಂತು ರಸ್ತೆ ಮಾಡೋಂಥ ವಿಚಾರದಲ್ಲಿ ತಮ್ಮ ಕೈಲಾದಂಥ ಒಂದು ಒಂದು ಶ್ರಮದಾನ ಮಾಡೋಂಥದ್ದು, ಈ ರೀತಿ ಅವ್ರಿಗೆ ಅನುಕೂಲ ಆದಂಥ ವಾತಾವರಣದಲ್ಲಿ ಏನು ಬೇಕಾದರೂ ಸಹ ಇಲ್ಲಿ ಮಾಡೋದಕ್ಕೆ ಅವಕಾಶ ಇರ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ತಲಕಾಯಲ ಬೆಟ್ಟ ಭಾಳಷ್ಟು ಪ್ರವಾಸೋದ್ಯಮವಾಗಿ ಪ್ರಖ್ಯಾತಿ ಹೊಂದಿ ಮುಂದೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಣಬೇಕು. ಆ ವೆಂಕಟರಮಣ ಸ್ವಾಮಿ ಕೃಪೆ ಎಲ್ಲರ ಮೇಲೆ ಇರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ರಸ್ತೆ ಕೆಲಸ ನಾವು ನಾಳೆಯಿಂದಲೇ ಪ್ರಾರಂಭ ಆಗಲಿ ಅಂತೇಳಿ ಒಂದೂವರೆ ಲಕ್ಷ ಹಣನ ನಾನು ಈಗ ಹಸ್ತಾಂತರ ಮಾಡ್ತಾ ಇದ್ದೀನಿ.